ನಮಸ್ಕಾರ ಸ್ನೇಹಿತರೆ, ಈ ದಿನ ನಾನು ಮಗಳ ಮನೆಯಲ್ಲಿ ಮಸಾಲಾ ರವಾ ಇಡ್ಲಿ ಮೊಸರಾಕಿ ಯಾವ ರೀತಿ ಮಾಡೋದು ಅಂತಂದೇಳಿ ತೋರಿಸಿದ್ದೀನಿ. ನಾನು ಹಿಂದಿನ ವಿಡಿಯೋದಲ್ಲಿ ಬರೀ ಟೊಮೊಟೊ ಅಷ್ಟೇ ಇಟ್ಟು ತೋರಿಸಿದ್ದೆ ಒಗ್ಗರಣೆ ಕೊಟ್ಟು. ಈಗ ಬನ್ನಿ ಏನೇನು ಪದಾರ್ಥ ಅದಕ್ಕೆ ಹಾಕ್ತೀನಿ ಅಂತಂದೇಳಿ ತೋರಿಸ್ತೀನಿ. ಮೊದಲಿಗೆ ಫಸ್ಟು ಎಣ್ಣೆ ಕಾಯ್ಲಿಕ್ಕೆ ಇಟ್ಟಿದ್ದೀನಿ. ಎಣ್ಣೆ ಕಾಯಲಿ ಅದು. ಸಾಸಿವೆ, ಜೀರಿಗೆ, ಹಾಗೆ ಉದ್ದಿನಬೇಳೆ ಮತ್ತು ಕಡಲೆಬೇಳೆ ಹಾಕ್ತಾ ಇದ್ದೀನಿ. ಅದು ಒಂದು ಸ್ವಲ್ಪ ಕೆಂಪಾಗಬೇಕದು. ಈ ಇಡ್ಲಿಗೆ ಇವತ್ತು ಹೋಟೆಲ್ ಸ್ಟೈಲು ನೀರು ಚಟ್ನಿ ಹಾಗೆ ಕೊತ್ತಂಬರಿ ಚಟ್ನಿನ ಮಾಡಿ ತೋರಿಸ್ತೀನಿ ನಿಮಗೆ. ನೋಡಿ, ಈಗ ಇದು ಸ್ವಲ್ಪ ಕೆಂಪಾಯಿತು. ಸ್ಟವ್ನ ಆಫ್ ಮಾಡಿಬಿಡ್ತೀನಿ. ಬನ್ನಿ, ಇದಕ್ಕೆ ನಾನು ಏನೇನು ಹಾಕ್ತೀನಿ ಅಂತ ತೋರಿಸ್ತೀನಿ ನೋಡಿ ಇಲ್ಲಿ. ಫಸ್ಟು ಕ್ಯಾರೆಟ್ ತುರ್ಕೊಂಡಿದ್ದೀನಿ. ಹಾಗೆ ಕ್ಯಾರೆಟ್ ಸ್ಲೈಸ್ನು ಇಡ್ಲಿಗಿನ ಮೊದಲು ಇಡ್ಲಿ ಇದೇನು ಬ್ಯಾಟ್ರ್ ಹಾಕ್ತೀನಲ್ಲ ಅದನ್ನು ಕೆಳಗೆ ಹಾಕ್ತೀನಿ ನೋಡಿ. ಹಾಗೆ ಗೋಡಂಬಿ ತೊಗೊಂಡಿದ್ದೀನಿ, ಸ್ವಲ್ಪ ಹಸಿ ಕೊಬ್ಬರಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ನೋಡಿ, ಫಸ್ಟ್ ಕಲಸಿಟ್ಟಿದ್ದೆ, ಇದಕ್ಕೆ ಇನ್ನೂ ಸ್ವಲ್ಪ ನೀರು ಹಾಕಿ ಮತ್ತೆ ಮಿಕ್ಸ್ ಮಾಡಬೇಕು. ಮೆಸೇಜ್ ಹಾಕಿದ್ರೊಬ್ರು, ಉಪ್ಪಿಟ್ಟಿನ ರವೆ ಯಾವ ರವೆ ಹಾಕಬೇಕು ಅಂದ್ಕೊಂಡು ಹೇಳಿ. ಉಪ್ಪಿಟ್ಟಿನ ರವೆ ಹಾಕಿದ್ರೇ ಚೆನ್ನಾಗಿ ಬರೋದು ಇಡ್ಲಿ. ನನಗೆ ಚಿರೋಟಿ ರವೆಯಲ್ಲಿ ಮಾಡಿ ಗೊತ್ತಿಲ್ಲ, ನಾನು ಉಪ್ಪಿಟ್ಟಿನ ರವೆಯಲ್ಲೇ ಮಾಡೋದು. ನೋಡಿ, ಇದಕ್ಕೆ ಒಗ್ಗರಣೆ ಹಾಕ್ತಾ ಇದ್ದೀನಿ. ನೆಕ್ಸ್ಟು ಕ್ಯಾರೆಟ್ ತುರಿ ಹಾಕ್ಕೊಂಡಿದ್ದೀನಿ. ನೀವು ಇದಕ್ಕೆ ಬಟಾಣಿ ಕಾಳನ್ನ ಸಹ ಹಾಕ್ಕೋಬೋದು. ನೋಡಿ, ಈಗ ಹಸಿ ಕಾಯಿ ತುರಿನ ಹಾಕ್ಕೊಂಡಿದ್ದೀನಿ. ಇವನ್ನೆಲ್ಲ ನಾನು ಇಡ್ಲಿಗಿನ ಮೊದಲು ಹಾಕೋದ್ಕಿಂತ ಮೊದಲು ಇಟ್ಟು ತೋರಿಸ್ತೀನಿ ನಿಮಗೆ. ಈಗ ಇವಿಷ್ಟನ್ನ ಹಾಕಿ ಚೆನ್ನಾಗಿ ನೋಡಿ, ಒಂದು ಅರ್ಧ ನಿಮಿಷನಾದರೂ ನೀವು ಈ ರೀತಿ ಚೆನ್ನಾಗಿ ಕೈಯಾಡ್ಬೇಕು ನೋಡಿ, ಆವಾಗ ಸ್ಮೂತ್ ಬರುತ್ತೆ ಇಡ್ಲಿ. ನಾನು ಪ್ಲೇನ್ ಇಡ್ಲಿ ತೋರಿಸಿದ್ದೆ, ಉಪ್ಪಿಟ್ಟಿನ ರವೆ ಮೊಸರು ಹಾಕಿ. ಇದು ಮಸಾಲ ಇಡ್ಲಿ. ನೋಡಿ, ಅರ್ಧ ಕಪ್ಪು ಉದ್ದಿನಬೇಳೆ ಹಾಕ್ತಾ ಇದ್ದೀನಿ. ಒಂದು ಕಾಲು ಕಪ್ನಷ್ಟು ಕಡಲೆಬೇಳೆ ಹಾಕ್ತಾ ಇದ್ದೀನಿ. ಒಂದು ಕಾಲು ಕಪ್ನಷ್ಟು ಎಳ್ಳು ಹಾಕ್ತಾ ಇದ್ದೀನಿ. ಈಗ ಇವನ್ನ ಮೂರನ್ನು ಫ್ರೈ ಮಾಡ್ಕೋಬೇಕಾಗತ್ತೆ. ನೋಡಿ, ಮೂರನ್ನು ಕಾಳನ್ನು ಸ್ವಲ್ಪ ಕೆಂಪಾಗಬೇಕಿದು, ಅಲ್ಲಿ ತನಕ ಹುರ್ಕೋಬೇಕಾಗತ್ತೆ. ಹಸಿ ವಾಸನೆ ಹೋಗ್ಬೇಕದು. ಇಷ್ಟು ಕೆಂಪಾಗಿದೆ ನೋಡಿ, ಇಷ್ಟು ಕೆಂಪಾಗೋ ತನಕ ನೀವು ಹುರ್ಕೋಬೇಕಾಗತ್ತೆ. ವಿಡಿಯೋದಲ್ಲಿ ಕಾಣ್ತಾ ಇರ್ಬೋದು. ಇದನ್ನ ಸ್ವಲ್ಪ ತಣ್ಣಗಾಗ್ಲಿಕ್ಕೆ ಬಿಟ್ಬಿಡೋಣ. ಈಗ ನೋಡಿ, ಈಗ ಟೊಮೊಟೊ ಮತ್ತು ಹಸಿಮೆಣಸಿನ್ಕಾಯಿನ ಫ್ರೈ ಮಾಡಬೇಕು. ಹಾಕಿದ್ದೀನಿ. ಒಂದು ಸ್ವಲ್ಪ ಅದು ಮೆತ್ತಗಾಗಬೇಕು. ಅದು ಟೊಮೊಟೊ ಗಟ್ಟಿ ಇರೋದು ಬೇಡ, ಮೆತ್ತಗಾಗೋ ತನಕ ಫ್ರೈ ಮಾಡ್ಕೊಂಬಿಡೋಣ.
ಈ ರೀತಿ ಮೊದಲು ಗೋಡಂಬಿ ಇಟ್ಕೊಬಿಡಿ. ಫಸ್ಟು ಗೋಡಂಬಿ ಇಟ್ಕೊಂಡು ಆಮೇಲೆ ಮೇಲೆ ನೀವು ಕ್ಯಾರೆಟ್ ಸ್ಲೈಸ್ ಏನಿರುತ್ತಲ್ಲ ಅದನ್ನ ಇಟ್ಕೋಬೇಕಾಗತ್ತೆ. ತುಂಬ ಚೆನ್ನಾಗಿರುತ್ತೆ, ಮಕ್ಕಳು ಸಹ ಹಠ ಮಾಡಲ್ಲ. ಯಾಕಂದರೆ ತರಕಾರಿ ತಿನ್ನೋಕೆ ಬೇಜಾರು ಮಾಡ್ಕೊತವೆ ಮಕ್ಕಳು. ಅದಕ್ಕೋಸ್ಕರ ಈ ರೀತಿ ನಾವು ಏನಾದರೂ ಒಂದು ತಲೆ ಓಡಿಸಿ ಈ ರೀತಿ ತರಕಾರಿನ ಮಕ್ಕಳ ಹೊಟ್ಟೆ ಒಳಗೆ ಹೋಗಂಗೆ ಮಾಡಬೇಕು. ನೋಡಿ, ಗೋಡಂಬಿ ಇಟ್ಟೆ, ಹಾಗೆ ಕ್ಯಾರೆಟ್ ಇಟ್ಟೆ. ಈಗ ಟೊಮೊಟೊ ಸ್ಲೈಸ್ ಏನು ಕಟ್ ಮಾಡ್ಕೊಂಡಿದ್ದಿಲ್ಲ ಅದನ್ನು ಇಡ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ, ನೀವು ಒಂದು ಸಲ ಟ್ರೈ ಮಾಡಿ.
ಈಗ ನೋಡಿ, ಮೊಸರು ಗಟ್ಟಿ ಆಗಿದೆ. ನಾನೀಗ ಸ್ವಲ್ಪ ನೀರು ಹಾಕ್ಕೊತಾ ಇದ್ದೀನಿ ನೋಡಿ. ನಾವು ಇಡ್ಲಿ ರವೆ ಯಾವ ಹದಕ್ಕೆ ಇರ್ತೈತೋ ಆ ಹದಕ್ಕೆ ನಾವು ಇದನ್ನು ನೀರು ಹಾಕಿ ಕಲಸ್ಕೋಬೇಕಾಗತ್ತೆ.
ನೋಡಿ, ಈ ರೀತಿ ಎಲ್ಲ ಹಾಕಿದ ಮೇಲೆ ನಾವು ಟೊಮೊಟೊ, ಆಮೇಲೆ ಕ್ಯಾರೆಟು, ಗೋಡಂಬಿ ಎಲ್ಲ ಇಟ್ಟಾದಮೇಲೆ ಈ ರೀತಿ ನಾವು ಇಡ್ಲಿ ಏನು ಹಾಕ್ತೀವಲ್ಲ, ಒಂದೊಂದೇ ಸ್ಪೂನು ಎಲ್ಲ ಬೌಲ್ಗೂ ಹಾಕಬೇಕಾಗುತ್ತೆ. ನೋಡಿ, ಇಡ್ಲಿದು ಏನದು ಇದು ಇರುತ್ತಲ್ಲ ಅದಕ್ಕೆ ಹಾಕಬೇಕಾಗತ್ತೆ. ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಬಿಡ್ಕೊಳ್ಳಿ, ಯಾಕಂದರೆ ಉಬ್ಬುತ್ತಲ್ವ ಇಡ್ಲಿ, ಚೆನ್ನಾಗಿರುತ್ತೆ. ಅವಾಗ ಉಬ್ಬಿ ಬಂದಾಗ ಚೆನ್ನಾಗಿರುತ್ತೆ ನೋಡಿ. ನೋಡಿ, ಈಗ ರೆಡಿ ಆಯಿತು. ಇದನ್ನೀಗ ಇಡ್ಲಿ ಪಾತ್ರೆಗೆ ಇಟ್ಬಿಡೋಣ ಬನ್ನಿ. ನೋಡಿ, ಈ ರೀತಿ ಇಡ್ಲಿ ಪಾತ್ರೆಯಲ್ಲಿ ಇಡ್ತಾ ಇದ್ದೀನಿ. ನೋಡಿ, ನಿಮ್ಮ ಮನೆಯಲ್ಲಿ ಎಷ್ಟು ಜನ ಇದ್ದೀರಾ ಅದ್ರ ಮೇಲೆ ಡಿಪೆಂಡು. ಉಪ್ಪಿಟ್ಟಿನ ರವೆನ ಕಲಿಸ್ಕೋಬೇಕಾಗತ್ತೆ ನೀವು. ನೋಡಿ, ಈ ರೀತಿ ಇಟ್ಟು ಒಂದು 5ರಿಂದ 8 ನಿಮಿಷ ಇಲ್ಲ 10 ನಿಮಿಷ ಅಷ್ಟೇ ಸಾಕು. ಈ ರೀತಿ ಇಟ್ಟು 10 ನಿಮಿಷ ಅಷ್ಟೇ ಬೇಯಿಸ್ಕೊಂಬಿಡಿ ಇದನ್ನು.
ಈ ರೀತಿ ಸಾಫ್ಟ್ ಆಗಬೇಕು. ತೋರಿಸ್ತಾ ಇದ್ದೀನಲ್ಲ ವಿಡಿಯೋದಲ್ಲಿ. ಹಸಿಮೆಣಸಿಕಾಯಿನೂ ಹುರ್ಕೊಂಡಿದ್ದೀನಿ, ಹಾಗೆ ಟೊಮಾಟೊ ಹಣ್ಣನ್ನು ಜೊತೆಗೆ ಹುರ್ಕೊಂಡಿದ್ದೀನಿ. ಈಗ ಇದು ಒಂದು ಸ್ವಲ್ಪ ತಣ್ಣಗಾಗಲಿ, ತಣ್ಣಗಾಗ್ಲಿಕ್ಕೆ ಬಿಟ್ಬಿಡ್ತೀನಿ ನೋಡಿ. ಹಣ್ಣು ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾ ಇದ್ದೀನಿ. ಒಂದು ಸ್ವಲ್ಪ ಬೆಲ್ಲ, ಬೆಲ್ಲ ಸ್ವಲ್ಪ ಮುಂದಿದ್ರೆ ಚಟ್ನಿ ತಡೆಯುತ್ತೆ. ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎರಡೂ ಇತ್ತು ಅಂದ್ಕೊಂಡೇಳಿ ಎರಡೂ ಹಾಕಿದ್ದೀನಿ. ನಿಮ್ಮ ಮನೆಯಲ್ಲಿ ಶುಂಠಿ ಬೆಳ್ಳುಳ್ಳಿ ಇದ್ದರೆ ಅದನ್ನು ಹಾಕಿ, ನಾನು ಪೇಸ್ಟ್ ಇತ್ತು ಅಂತ ಹಾಕ್ತಾ ಇದ್ದೀನಿ. ಹಾಗೆ ನೋಡಿ, ಇದು ಇಷ್ಟು ಕೊತ್ತಂಬರಿನೂ ಬೇಕು. ಇದಕ್ಕೂ ಹೆಚ್ಚಿಗೆ ಕೊತ್ತಂಬರಿ ಹಾಕಿದ್ರೂ ಪರವಾಗಿಲ್ಲ. ನಾನು ಇಷ್ಟೊಂದು ಕೊತ್ತಂಬರಿ ಐತಲ್ಲ, ಇದನ್ನ ಹಾಕ್ತಾ ಇದ್ದೀನಿ ನೋಡಿ. ಮೊದಲು ಏನು ಮಾಡಬೇಕಪ್ಪ ಅಂತಂದರೆ ಈ ಬೇಳೆನ ರುಬ್ಕೊಂಬಿಡಿ, ಆಮೇಲೆ ಟೊಮೆಟೊ ಹಣ್ಣು ಹಾಕಿ ರುಬ್ಕೊಂತ್ರಿ.
ಸರ್ವಿಗೆ ರೆಡಿಯಾದಂತಹ ಕೊತ್ತಂಬರಿ ಚಟ್ನಿ ಮತ್ತು ಮಸಾಲಾ ರವಾ ಇಡ್ಲಿ. ಸ್ನೇಹಿತರೆ, ಎಲ್ಲರೂ ನಮ್ಮನೆಗೆ ತಿಂಡಿಗೆ ಬನ್ನಿ ಅಂತ ಕರೆಯುತ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮುಗಿಸೋದ್ಕಿಂತ ಮೊದಲು ಸಬ್ಸ್ಕ್ರೈಬ್ ಆಗದೇ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ಶೇರು ಮತ್ತು ಲೈಕ್ ಮಾಡೋದನ್ನು ಮರಿಬೇಡಿ ಅಂತ ಹೇಳುತ್ತಾ ಎಲ್ಲರಿಗೂ ಧನ್ಯವಾದ, ಎಲ್ಲರಿಗೂ ನಮಸ್ಕಾರಗಳು.